ಸರ್, ಏನೇ ಆದ್ರೂ ಪ್ರತಿ ಒಂದು ನನ್ನ ದುಡ್ಡೇನೆ ಇನ್ವೆಸ್ಟ್. ಅದಕ್ಕೆ ಸಾಕ್ಷಿ ಏನು ಅಂದರೆ ಮೂರು ಜನನೂ ಹೆಚ್ಚು ಒಂದು ಇಪ್ಪತ್ತೈದು ಲಕ್ಷ ಅಮೌಂಟ್ವರೆಗೂ ಇಸ್ಕೊಂಡಿದ್ದಾರೆ. ಯಾವ ಥರ ನನ್ನ ಅಕೌಂಟಿಂದನೇ ಅವ್ರು ಮೂರು ಜನದ ಅಕೌಂಟ್ ಕೂಡ ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದಕ್ಕೆಲ್ಲ ಸಾಕು ಸೂಕ್ತವಾದ ದಾಖಲೆ ಎಲ್ಲ ನನ್ನ ಹತ್ರ ಇದೆ. ಅದು ನಾನು ಅದಾದಮೇಲೆ ಸರ್ ಮದುವೆ ಹತ್ರ ಬಂತು. ನನ್ನ ಹತ್ರ ಇರೋದು ದುಡ್ಡೆಲ್ಲ ಒಂದು ಇಪ್ಪತ್ತೈದು ಲಕ್ಷ ಅಮೌಂಟ್ ಏನಿತ್ತು ಎಲ್ಲ ಕಿತ್ಕೊಂಡೆಲ್ಲ ಆಯಿತು. ಅದಾದಮೇಲೆ ನನ್ನ ಹತ್ರ ಯಾವಾಗ ದುಡ್ಡು ಕಡಿಮೆ ಆಯಿತು, ಇಮ್ಮಿಡಿಯೇಟ್ಲಿ ಮದುವೆ ಮಾಡ್ಕೊಡೋದಿಲ್ಲ ಅಂತ ಆಯಿತು.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಸಾಮಾನ್ಯವಾಗಿ ಮದುವೆ ಪ್ರಕರಣಗಳಲ್ಲಿ ಹುಡುಗ ಮೋಸ ಮಾಡ್ದ, ದುಡ್ಡಿಗಾಗಿ ಪೀಡನೆ ಕೊಟ್ರು, ವರದಕ್ಷಿಣೆಗೆ ಕಿರುಕುಳ ಕೊಟ್ರು, ಈ ರೀತಿ ಕಥೆಗಳನ್ನ ಕೇಳ್ತಾನೆ ಇರ್ತೀರಿ. ಆದ್ರೆ ನಾನು ಹೇಳ್ತಿರುವ ಈ ಕಥೆಯಲ್ಲಿ ಸಂತ್ರಸ್ತ ಆಗಿರೋದು ಮದುಮಗ, ಟಾರ್ಚರ್ ಕೊಟ್ಟು ಲಕ್ಷ ಲಕ್ಷ ಪೀಕಿರೋದು ಹೆಣ್ಣಿನ ಕಡೆಯವರು. ಸ್ವಲ್ಪ ವಿಚಿತ್ರ ಆದ್ರೂ ನಂಬಲೇಬೇಕು. ಸದ್ಯ ಫೋರ್ ಟ್ವೆಂಟಿ ಫ್ಯಾಮಿಲಿ ಕಂಬಿ ಎಣಿಸುವ ಲಕ್ಷಣ ದಟ್ಟವಾಗಿದೆ. ಏನಿದು ಸ್ಟೋರಿ ಅನ್ನೋದನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಮಗಳನ್ನ ಮದುವೆ ಮಾಡ್ಕೊಡ್ತೀನಿ ಅಂತೇಳಿ ಅದೇ ಗ್ರಾಮದ, ಅಂದ್ರೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಮನುಗನಹಳ್ಳಿ ಗ್ರಾಮದ ಅಶೋಕ್ ಎಂಬವರನ್ನ ವೆಂಕಟೇಶ್ ಕುಟುಂಬ ಕಾಂಟ್ಯಾಕ್ಟ್ ಮಾಡಿತ್ತು. ಯಾಕೆ ಕಾಂಟ್ಯಾಕ್ಟ್ ಮಾಡ್ತು ದಿಢೀರಾಗಿ ಅಂತ ಹೇಳಿದ್ರೆ, ಅಶೋಕ್ ಅವರ ಕುಟುಂಬ ಒಂದಷ್ಟು ಜಮೀನನ್ನ ಮಾರಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ದುಡ್ಡನ್ನ ತಮ್ಮ ಮನೇಲಿ ಇಟ್ಕೊಂಡಿದ್ರು. ಈ ವಿಚಾರ ಗೊತ್ತಾಗಿ ಈ ಖತರ್ನಾಕ್ ಫ್ಯಾಮಿಲಿ ಅಂದ್ರೆ ವೆಂಕಟೇಶ್ ಫ್ಯಾಮಿಲಿ ತಮ್ಮ ಮಗಳು ಸಿಂಚನ ಅವರನ್ನ ಅಶೋಕ್ಗೆ ಕೊಡ್ತೀನಿ ಅಂತ ಅವರಾಗಿ ಸಂಬಂಧ ಬೆಳೆಸೋದಕ್ಕೆ ಬಂದ್ರು. ಇಲ್ಲಿಂದ ಶುರುವಾಗುತ್ತೆ ಈ ಮೋಸದ ಜಾಲ. ಆ ಅದೇ ಟೈಮ್ಗೆ ಮದುವೆ ಮಾಡೋದಕ್ಕೆ ಮದುವೆ ಮಾಡ್ಕೊಳ್ಬೇಕು ಅಂತನೂ ಕಾದಿದ್ದಂತಹ ಮತ್ತು ಈಗಾಗ್ಲೇ ಹುಡುಗಿಗೋಸ್ಕರ ಹುಡುಕಾಟ ಮಾಡ್ತಿದ್ದ ಅಶೋಕ್ಗೆ ಸಿಂಚನ ಇಷ್ಟ ಆಗಿರ್ತಾರೆ. ಜೊತೆಗೆ ವೆಂಕಟೇಶ್ ಅವರ ಕುಟುಂಬ ಕೂಡ ಗೊತ್ತಿರತ್ತೆ. ಹೀಗಾಗಿ ಮದುವೆಗೆ ಎಲ್ರು ಕೂಡ ಒಪ್ಕೊಳ್ತಾರೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ ಮನೆಯವರು. ಏನಂತ ಹೇಳಿದ್ರೆ, ನಾವು ಸಾಕಷ್ಟು ವ್ಯವಸಾಯಗಳನ್ನ ಮಾಡಿ ಆ, ಮುಂದೆ ಬಂದಂತವ್ರು, ಆದ್ರೆ ಸ್ವಲ್ಪ ನಮ್ಗೆ ಫಲ ಕೈ ಕೊಟ್ಟಿದೆ, ಹೀಗಾಗಿ ಕೈಯಲ್ಲಿ ಒಂದು ಕಾಸು ಒಂದು ಬಿಡಿಗಾಸು ಕೂಡ ಇಲ್ಲ, ಹೀಗಾಗಿ ನಾನು ಮತ್ತೆ ಕೃಷಿಯನ್ನ ಮಾಡ್ತೀನಿ, ಮುಂದಿನ ವರ್ಷ ನಾವು ಮದುವೆ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಳ್ತಾರೆ. ಅಲ್ಲಿಗೆ ಮದುವೆ ಫಿಕ್ಸ್ ಆಯ್ತಲ್ಲ ಅಂದ್ಬಿಟ್ಟು ಎರಡು ಕುಟುಂಬದವರು ಆಲ್ರೆಡಿ ಸಂಬಂಧಿಕರ ತರ ಇರ್ತಾರೆ, ವೆಂಕಟೇಶ್ ಅವರ ಕುಟುಂಬ ಮತ್ತು ಈ ಅಶೋಕ್ ಅವರ ಕುಟುಂಬ. ಹಾಗೆ ಸಿಂಚನ ಮತ್ತು ಅಶೋಕ್ ಕೂಡ ಅಷ್ಟೇ ಅನ್ಯೋನ್ಯತೆಯಿಂದ ಇರ್ತಾರೆ. ಜೊತೆಗೆ ಮದುವೆ ಆಗುವ ಎಲ್ಲಾ ಕನಸುಗಳನ್ನ ಕಾಣ್ತಾ ಇರ್ತಾರೆ. ಈ ಮಧ್ಯ ವೆಂಕಟೇಶ್ ಅವರು ಆಗಾಗ್ಗೆ ಅಶೋಕ್ ಅವರನ್ನ ದುಡ್ಡನ್ನ ಕೇಳ್ತಾರೆ. ಆ, ಸ್ವಲ್ಪ ಅಗ್ರಿಕಲ್ಚರ್ಗೆ ಬೇಕು, ವ್ಯವಸಾಯ ಮಾಡೋದಕ್ಕೆ ಬೇಕು, ಸಾಲಗಳಿದೆ, ಈ ರೀತಿಯಾಗಿ ಹಂತ ಹಂತವಾಗಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಅಶೋಕ್ ಹತ್ರ ದುಡ್ಡನ್ನ ತಗೊಳ್ತಾರೆ. ಮತ್ತೊಂದು ಕಡೆ ವೆಂಕಟೇಶ್ ಅವರ ಪತ್ನಿ ಲಕ್ಷ್ಮಿ ಅವರು ಕೂಡ ಆಗಾಗ್ಗೆ ಅಶೋಕ್ಗೆ ಫೋನ್ ಮಾಡಿ ದುಡ್ಡನ್ನ ಕೇಳ್ತಾರೆ. ಅಪ್ಪ ಅಮ್ಮನೇ ಈ ರೀತಿಯಾಗಿರುವಾಗ ಮಗಳು ಬಿಡ್ತಾಳ? ಸಿಂಚನ ಕೂಡ ಹಾಗಾಗಿ ಫೋನ್ ಮಾಡಿ ನನಗೆ ಅಗತ್ಯತೆ ಅದಿದೆ ಇದಿದೆ ಅನ್ಬಿಟ್ಟು ಸುಮಾರು ಎರಡೂವರೆ ಲಕ್ಷ ರೂಪಾಯಿ ದುಡ್ಡನ್ನ ತಗೊಳ್ತಾರೆ.
ಈ ರೀತಿಯಾಗಿ ಒಟ್ಟು ಈ ಮೂರು ಜನ ಅಶೋಕ್ ಅವರಿಂದ ಪಡ್ಕೊಂಡ ದುಡ್ಡು ಇಪ್ಪತ್ತೈದು ಲಕ್ಷ. ಅಂದ್ರೆ ಅಶೋಕ್ ಕುಟುಂಬಕ್ಕೆ ಜಮೀನು ಮಾರಿ ಬಂದಿದ್ದಂತ ದುಡ್ಡು ಮೂವತ್ತು ಲಕ್ಷ. ಆ ವಿಚಾರ ಗೊತ್ತಾಗಿ ಮದುವೆಗೆ ಒಪ್ಕೊಂಡ್ರು. ಇಪ್ಪತ್ತೈದು ಲಕ್ಷ ರೂಪಾಯಿನ ಅವರು ಕಬಳಿಸಿದ್ರು. ಓಕೆ, ಅಸಲಿ ಸೀನ್ ಶುರುವಾಗಿದ್ದು ಇಲ್ಲಿಂದ. ದುಡ್ಡಂತೂ ಕೊಟ್ಟಾಯ್ತು ಇಪ್ಪತ್ತೈದು ಲಕ್ಷ. ಹಾಗೆ ಹೆಚ್ಚು ಕಮ್ಮಿ ಒಂದು ವರ್ಷ ಆಗಿತ್ತು ಈ ಒಪ್ಪಂದ ಆಗಿ. ಫೆಬ್ರವರಿ ಮಾರ್ಚ್ ಅಲ್ಲಿ ಮದುವೆ ಮಾಡೋಣ ಅಂತೇಳಿ ಹೇಳಿದ್ರು. ಇದು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಫೆಬ್ರವರಿ ಹೊತ್ತಿಗೆ ಮತ್ತೆ ಮದುವೆ ಮಾತುಕತೆಗೆ ಅಶೋಕ್ ಬಂದ್ರು. ಆದ್ರೆ ಅಲ್ಲಿಗೆ ವರಸೆ ನಿಧಾನಕ್ಕೆ ಬದಲಾಯಿಸಕ್ ಶುರು ಮಾಡಿದ್ರು. ಆದ್ರೆ ಅಶೋಕ್ ಮಾತ್ರ ಮದುವೆ ತಯಾರಿಯಲ್ಲಿ ಬ್ಯುಸಿ ಆಗಿದ್ರು. ಚೌಟ್ರಿನ ಕೂಡ ಅಡ್ವಾನ್ಸ್ ಆಗಿ ಬುಕ್ ಮಾಡಿದ್ರು. ಎಲ್ಲಾನು ಎಲ್ಲಾ ರೀತಿಯಲ್ಲೂ ಕೂಡ ರೆಡಿ ಆಗಿದ್ರು. ಆದ್ರೆ ವೆಂಕಟೇಶ್ ಅವರ ಕುಟುಂಬಕ್ಕೆ ಅಶೋಕ್ಗೆ ಮದುವೆ ಮಾಡ್ಕೊಡೋದಕ್ಕೆ ಇಷ್ಟ ಇರ್ಲಿಲ್ಲ. ಜೊತೆಗೆ ಅಶೋಕ್ ದುಡ್ಡನ್ನ ಕೇಳ್ತಾರೆ ಅಂತೇಳಿ ಅವರಿಗೆ ಮೊದ್ಲೇ ಅಂದಾಜಿತ್ತು. ಹೀಗಾಗಿ ಒಂದು ಕ್ರಿಮಿನಲ್ ಪ್ಲಾನ್ ಅನ್ನು ಕೂಡ ಸೆಟ್ ಮಾಡಿದ್ರು. ಯಾವಾಗ ಅಶೋಕ್ಗೆ ವಿಷಯ ಗೊತ್ತಾಯ್ತು ಅಂದ್ರೆ ನನ್ನಿಂದ ದುಡ್ಡು ಮಾತ್ರ ಬೇಕಿರುತ್ತೆ, ಮದುವೆ ಬೇಡ ಅಂತ ಇವರಿಗೆ ಅನ್ಸಿದೆ ಅಂತೇಳಿ ನಾನು ಮೋಸ ಹೋಗಿದ್ದೀನಿ ಅಂತ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ದುಡ್ಡನ್ನು ವಾಪಸ್ ಕೇಳೋದಕ್ಕೆ ಬರ್ತಾರೆ. ಆಗ ಈ ಪ್ಲಾನ್ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಇಡೀ ಕುಟುಂಬ ಅಶೋಕ್ ಅವರ ಮೇಲೆ ಒಂದು ಕೇಸನ್ನು ದಾಖಲಿಸ್ತಾರೆ. ಏನಂತ ಹೇಳಿದ್ರೆ, ಅಡಿಕೆ ಮರ ಸುಮಾರು ಎಂಟ್ನೂರ ಐವತ್ತು ಅಡಿಕೆ ಮರ ನಮ್ಮ ಕುಟುಂಬಕ್ಕೆ ಸೇರಿದ್ದನ್ನ ಅಶೋಕ್ ರಾತ್ರೋರಾತ್ರಿ ಬಂದು ಕಡ್ದು ಹಾಕಿದ್ದಾರೆ ಅಂತ
ಆ ಹೊಲನೂ ಬೇಕಲ್ಲ ಚಿಕ್ಕದು.
ಅಲ್ಲಲ್ಲ.
ಮತ್ತು ಪೊಲೀಸರು ಏನು ಮಾಡಿದಾರೆ ನೋಡು.
ದುಡ್ಡು ಇಸ್ಕೊಂಡು ಹೋಯ್ತಾರೆ, ಇವ್ರದ್ದು ಇಸ್ಕೊಂಡು ಹೋಯ್ತಾರೆ, ಅವ್ರದ್ದು ಇಸ್ಕೊಂಡು ಹೋಯ್ತಾರೆ ಅಷ್ಟೇ.
ಎಷ್ಟು? ಒಂದು ಆರುನೂರಿಂದ ಏಳ್ನೂರು ಮರವ, ಎಂಟುನೂರೈವತ್ತು ಗಿಡ.
ಏ ಎಂಟರ ಸಸಿ. ಚಿಕ್ಕಲ್ಲ ಸೇರಿ.
ಒಂದು ಸುಳ್ಳು ಕೇಸ್. ಅದನ್ನ ಅವರೇ ಮರಗಳನ್ನ ಕಡ್ದಿದ್ದು. ಅಂತಿಮವಾಗಿ ಅವರು ಜೈಲ್ ಪಾಲಾಗ್ತಾರೆ. ಸುಮಾರು ಆರು ತಿಂಗಳ ಕಾಲ ಜೈಲಲ್ಲಿ ವಾಸ ಅನುಭವಿಸ್ತಾರೆ. ಆದ್ರೆ ಅಶೋಕ್ ಅವರಿಗೆ ಗೊತ್ತಿದೆ, ನಾನು ಮೋಸ ಹೋಗಿದ್ದೀನಿ, ಪೊಲೀಸ್ ಸ್ಟೇಷನ್ ಹೋದ್ರು ಕೂಡ ನನಗೆ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಈಗ ಅವರು ಹೋರಾಟಕ್ಕೆ ಧುಮುಕಿದ್ದಾರೆ. ಜೊತೆಗೆ ಎಲ್ಲದಕ್ಕೂ ಕೂಡ ಲೆಕ್ಕಾಚಾರ ಇಟ್ಟಿದ್ದಾರೆ. ಪ್ರತಿ ಒಂದು ರೂಪಾಯಿಗೂ ಕೂಡ ದುಡ್ಡನ್ನ ಲೆಕ್ಕಾಚಾರ ಇಟ್ಟಿದ್ದಾರೆ. ಎಷ್ಟು ದುಡ್ಡು ಕೊಟ್ಟೆ, ಯಾವಾಗ ಕೊಟ್ಟೆ, ಟ್ರಾನ್ಸಾಕ್ಷನ್ ಹೇಗಾಯ್ತು, ಅಕೌಂಟ್ ಇಂದ ಎಷ್ಟು ಹೋಯ್ತು, ಪ್ರತಿಯೊಂದನ್ನು ಕೂಡ ಲೆಕ್ಕಾಚಾರ ಇಟ್ಟಿದ್ದಾರೆ. ಈಗ ಅವ್ರು ಕೇಳ್ತಾ ಇರೋದು, ಈ ಮೋಸದ ವಿಚಾರ ಅಥವಾ ಮದುವೆ ವಿಚಾರ ಬಂದಾಗ ಬರೀ ಹೆಣ್ಣಿಗೆ ಮಾತ್ರ ನ್ಯಾಯ ಕೇಳ್ತೀರಾ, ನಾವೇನ್ ಮಾಡಿದೀವಿ ಅಂತ. ಖಂಡಿತವಾಗಿ ಹಾಗೆ ಅವ್ರು ಹುಣಸೂರು ಸ್ಟೇಷನ್ ನಲ್ಲಿ ಈಗಾಗಲೇ ಕಂಪ್ಲೇಂಟ್ ಅನ್ನು ಕೂಡ ದಾಖಲಿಸಿದ್ದಾರೆ. ಈ ವೆಂಕಟೇಶ್ ಅವರ ಕುಟುಂಬದ ಮೇಲೆ ಫೋರ್ ಟ್ವೆಂಟಿ ಕೇಸ್ ಕೂಡ ದಾಖಲಾಗಿದೆ.
ಏನಂತ ಮದುವೆ ವಿಚಾರವಾಗಿ ಅಂದರೆ ಬಲವಂತವಾಗಿ ಬಂದು ಕೇಳ್ದ, ಹುಡುಗ ಸರಿ ಇಲ್ಲ ಅಂದ್ಬಿಟ್ಟು ಬೇಡ ಅಂದಿದ್ದಕ್ಕೋಸ್ಕರ ಅಡಿಕೆ ಮರ ಕಡ್ದಿದ್ದಾನೆ ಅಂತ. ಇದಕ್ಕೊಂದು ಕ್ಲಾರಿಟಿ ಕೊಡೋ ಉದ್ದೇಶ ಏನು ಅಂದರೆ ಸರ್, ನಿಜವಾಗಿ ಮೋಸ ಹೋಗಿರೋನು ನಾನು. ಅದು ಏನಾಗಿದೆ ಅಂದರೆ ಬರೀ ಹುಡುಗಿನ ಹೋಗಿ ಕೇಳಿರಲಿಲ್ಲ, ಇಡೀ ಗ್ರಾಮಕ್ಕೆಲ್ಲ ಗೊತ್ತು, ಇಡೀ ಸುತ್ತಮುತ್ತ ಹಳ್ಳ ಹಳ್ಳಿಗಳಿಗೆಲ್ಲ ಗೊತ್ತು, ಪೊಲೀಸ್ ಸ್ಟೇಷನ್ಗೂ ಕೂಡ ಗೊತ್ತು. ಅವು ಹುಡುಗಿಗೂ ನಮಗೂ ಮದುವೆ ಎಲ್ಲ ಫಿಕ್ಸ್ ಆಯಿತು, ಚೌಟ್ರಿಗೆಲ್ಲ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ವಿ. ಜೊತೆಗೆ ಪ್ರತಿಯೊಂದು ಏನೇನು ಆಗಬೇಕು ಮದುವೆ ವಿಚಾರವಾಗಿ ಎಲ್ಲ ಕೂಡ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ತಾಯಿ ಒಂದೂವರೆ ಎಕರೆ ಜಮೀನು ಮಾರಿದ್ವಿ, ಅದೊಂದು ಮೂವತ್ತು ಲಕ್ಷ ಅಮೌಂಟ್ ಬಂದಿತ್ತು. ಬಂದ ನಂತರ ಏನಾಯಿತು ಅಂದ್ರೆ ನಮ್ಮ ಹತ್ರ ಅಮೌಂಟ್ ಇರೋದು ನೋಡೇನೆ ಇವ್ರು ಏನು ಮಾಡಿದ್ರು, ಹುಡುಗಿ ತಾಯಿ ಆಗಲಿ ಹುಡುಗಿ ತಂದೆ ಆಗಲಿ ಹುಡುಗಿ ಆಗಲಿ ಮದುವೆ ವಿಚಾರವಾಗಿ ಡೈರೆಕ್ಟಾಗಿ ಒಪ್ಕೊಂಬಿಟ್ರು. ನಮ್ಮ ಹತ್ರ ಅಮೌಂಟ್ ಅಂದರೆ ಮೋಸ ಮಾಡೋ ಉದ್ದೇಶದಿಂದನೇ. ಅದಾದಮೇಲೆ ಸರಿ ಮದುವೆ ಮಾಡಿಕೊಡಿ ಏನು ಕೇಳಿದೆ, ಮಾಡ್ಕೊಂಡು ಒಂದು ವರ್ಷ ಬಿಟ್ಟು ಮದುವೆ ಮಾಡ್ಕೊಡ್ತೀವಿ, ಈ ಥರ ವ್ಯವಸಾಯ ಈ ವರ್ಷ ಎಲ್ಲ ವ್ಯವಸಾಯ ಎಲ್ಲ ಮಾಡ್ಕೊಂಡು ಮುಂದಿನ ವರ್ಷ ಮಾಡಿಕೊಡ್ತೀವಿ ಅಂದರು. ನಾನೇ ಬಲವಂತ ಮಾಡಿದೆ, ಬೇಡ ಈ ವರ್ಷ ಮಾಡಿಕೊಟ್ಬಿಡಿ, ಇವಾಗ ಅದೇನಿದೆ ಖರ್ಚೆಲ್ಲ ಹಾಕೊಂಡು ನಾವೇ ಮಾಡ್ಕೊತೀವಿ ಅಂತ ಕೇಳಿದೆ. ಇಲ್ಲ ಇಲ್ಲ ಆಗೋದಿಲ್ಲ, ಮುಂದಿನ ವರ್ಷ ಏನು ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ಮಾಡಿಕೊಡ್ತೀವಿ ಅಂತ ಆಯಿತು. ಸರಿ ಸರ್, ವರ್ಷ ಪೂರ್ತಿ ಏನು ನಡೀತು ಅಂದರೆ ವರ್ಷ ನನ್ನ ಹತ್ರ ಏನು ಅಮೌಂಟ್ ಇತ್ತು, ಇವಾಗ ನನ್ನ ಹತ್ರ ಒಂದು ಮೂವತ್ತು ಲಕ್ಷ ಅಮೌಂಟ್ ಇಸ್ಕೊಂಡಿದ್ರು. ಅದರಲ್ಲಿ ಅವ್ರದ್ದು ಪ್ರತಿಯೊಂದು ವ್ಯವಸಾಯಕ್ಕಾಗಲಿ, ಪ್ರತಿಯೊಂದು ಸಾಲ ತೀರ್ಸೋಕ್ಕಾಗಲಿ, ಪ್ರತಿಯೊಂದು ಬ್ಯಾಂಕ್ದಾಗಲಿ, ಅವ್ರ ಮನೆ ಒಂದು ವಸ್ತು ತೊಗೊಳೋದಾಗಲಿ ಸರ್ ಏನೇ ಆದ್ರೂ ಪ್ರತಿಯೊಂದು ನನ್ನ ದುಡ್ಡೇನೆ ಇನ್ವೆಸ್ಟ್. ಅದಕ್ಕೆ ಸಾಕ್ಷಿ ಏನು ಅಂದರೆ ಮೂರು ಜನನೂ ಹೆಚ್ಚು ಒಂದು ಇಪ್ಪತ್ತೈದು ಲಕ್ಷ ಅಮೌಂಟ್ವರೆಗೂ ಇಸ್ಕೊಂಡಿದ್ದಾರೆ. ಯಾವ ಥರ ನನ್ನ ಅಕೌಂಟಿಂದನೇ ಅವ್ರು ಮೂರು ಜನದ ಅಕೌಂಟ್ ಕೂಡ ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದಕ್ಕೆಲ್ಲ ಸಾಕು ಸೂಕ್ತವಾದ ದಾಖಲೆ ಎಲ್ಲ ನನ್ನ ಹತ್ರ ಇದೆ. ಅದು ನಾನು ಅದಾದಮೇಲೆ ಸರ್ ಮದುವೆ ಹತ್ರ ಬಂತು, ನನ್ನ ಹತ್ರ ಇರೋದು ದುಡ್ಡೆಲ್ಲ ಒಂದು ಇಪ್ಪತ್ತೈದು ಲಕ್ಷ ಅಮೌಂಟ್ ಏನಿತ್ತು ಎಲ್ಲ ಕಿತ್ಕೊಂಡೆಲ್ಲ ಆಯಿತು. ಅದಾದಮೇಲೆ ನನ್ನ ಹತ್ರ ಯಾವಾಗ ದುಡ್ಡು ಕಡಿಮೆ ಆಯಿತು, ಇಮ್ಮಿಡಿಯೇಟ್ಲಿ ಮದುವೆ ಮಾಡಿಕೊಡೋದಿಲ್ಲ ಅಂತ ಆಯಿತು. ಯಾರು ಹುಡುಗಿ ತಂದೆ ಹುಡುಗಿ ತಾಯಿ ಮದುವೆ ಮಾಡಿಕೊಡೋದಿಲ್ಲ ಅಂತ ಆಯಿತು. ಸರಿ, ಇದು ಇವಾಗ ಇಷ್ಟೆಲ್ಲ ಹತ್ರಕ್ಕೆಲ್ಲ ಬಂದು ಚೌಟ್ರಿಗೆಲ್ಲ ಬುಕ್ ಮಾಡಿ, ಅದೇ ಎರಡು ಸಾವಿರದ ಇಪ್ಪತ್ತು ಚೌಟ್ರಿಗೆಲ್ಲ ಬುಕ್ ಮಾಡಿ ಈ ಥರಕ್ಕಾಯ್ತಲ್ಲ. ಹುಡುಗಿಗೋಸ್ಕರ ಒಂದು ಅರವತ್ತು ಗ್ರಾಮ್ ಚಿನ್ನನೂ ಮಾಡೋಕೆ ಹಾಕಿದ್ವಿ. ಪ್ರತಿ ಒಂದು ಸರ್ ಹುಡುಗಿಗೆ ಏನು ಸರ್ ಹತ್ತು ಲಕ್ಷ ಇನ್ಸೂರೆನ್ಸ್, ಇನ್ನೂ ಮದುವೆ ಆಗಿಲ್ಲ, ಅವಳ ಹೆಸ್ರು ಹತ್ತು ಲಕ್ಷ ಇನ್ಸೂರೆನ್ಸ್ ಸರ್, ಅವ್ರ ಮನೆ ಟಿ ವಿ ಆಗಲಿ ಪ್ರತಿ ಒಂದೂ ಎಲ್ಲ ಪೂರ ಎಲ್ಲ ನಾವೇ ಇದು ಮಾಡಿದ್ದು. ಅದಾದಮೇಲೆ ಏನಾಯಿತು, ಬಲವಂತವಾಗಿ ಮದುವೆ ಆಗುವಂಥ ಇದು ಹುಡುಗಿ ಕೈಲಿ ಒಂದು ಎನ್ ಸಿ ಆರ್ ಮಾಡಿಸಿದ್ರು ಪೊಲೀಸ್ ಸ್ಟೇಷನಲ್ಲಿ. ಅದಾದಮೇಲೆ ನಾನೇನು ಮಾಡಿದೆ, ಇಲ್ಲ ಇದು ಮೋಸ ಹೋಗಿರೋದು ನಾನು ಅಂದ್ಕೊಂಡೆ, ಎಲ್ಲ ಸೂಕ್ತವಾದ ಡಾಕ್ಯುಮೆಂಟ್ಸ್ ಎಲ್ಲ ಏನಿತ್ತು ಎಲ್ಲ ತೊಗೊಂಡೋಗಿ ಕೊಟ್ಟೆ. ಪೊಲೀಸ್ನವರು ಅದು ಅಲ್ಲಿಗೆ ಕೈ ಬಿಟ್ಟಿದ್ರು, ಇದು ಮೋಸ ಹೋಗಿರೋ ಇವನೇ ಅಂತ. ಯಾಕೆಂದ್ರೆ ಗೊತ್ತಾಯ್ತು, ಯಾಕೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅವ್ರು ಮಾತಾಡೋ ರೆಕಾರ್ಡ್ಸ್ ಅವ್ರು ನನ್ನ ಹತ್ರ ಏನು ದುಡ್ಡು ಕೇಳೋಕ್ಕೆಲ್ಲ ಇದು ಮಾಡೋದು ಎಲ್ಲ ಸೂಕ್ತವಾದ ದಾಖಲೆ ಎಲ್ಲ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಎಲ್ಲದಕ್ಕೂ ಕೊಟ್ಟಿದ್ದೀನಿ. ಅದಾದಮೇಲೆ ಸರಿ ಅಂದ್ಬಿಟ್ಟು ಅದು ಅಲ್ಲಿಗೆ ಬಿಟ್ಟಿದ್ರು. ಯಾಕೆಂದರೆ ಈ ಕಡೆ ಹುಡುಗಿನೂ ಮಿಸ್ ಆಯಿತು, ಈ ಕಡೆ ನನ್ನ ದುಡ್ಡು ಹೋಯ್ತು, ಸಮಾಜದಲ್ಲಿ ಇರೋ ಗೌರವನೂ ಹೋಯ್ತು ಅಂದ್ಕೊಂಡು ಅದು ಅಲ್ಲಿದ್ದು ಅಲ್ಲಿಗೆ ಆಯಿತು. ಇನ್ನು ಏಕೆಂದರೆ ಕಾನೂನು ಪ್ರಕಾರ ನಾವೇನಾದರೂ ಹೋಯ್ತು ಅಂದರೆ ಎಲ್ಲೋ ಹುಡುಗಂದೇ ತಪ್ಪಿರ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಸರಿ ಆಯಿತು ದುಡ್ಡು ಹೋಯ್ತಾ, ಯಾಕೆಂದರೆ ಜಮೀನೆಲ್ಲ ಮಾರಾಯಿತು ಬಿಟ್ಟಾಯ್ತು ಅಂದ್ಕೊಂಡು ಸುಮ್ಮನಿದ್ದೆ. ಅದಾದ ಸರ್ ನಾಲ್ಕು ತಿಂಗಳಿಗೆ ಅಡಿಕೆ ಮರ ಕಡ್ದಿದ್ದಾನೆ ಅಂದ್ಬಿಟ್ಟು ಹುಣಸೂರು ಸ್ಟೇಷನಲ್ಲಿ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ರು. ಏನಂತ, ಹುಡುಗಿ ಬಂದು ಕೇಳ್ದ ಮದುವೆ ಮಾಡ್ಕೊಡೋದಿಲ್ಲ ಅಂದ್ವಿ, ಅದಕ್ಕೋಸ್ಕರ ಅಡಿಕೆ ಮರ ಕಡ್ದಿದ್ದಾನೆ ಅಂತ. ಬಟ್ ಸತ್ಯಾಸತ್ಯತೆ ಸರ್ ಅದು ಅವರೇ ಮಾಡ್ಕೊಂಡಿದ್ದಾರೆ. ಏನು ಅಂದ್ರೆ ಅಲ್ಲಿ ಎಂಟುನೂರೈವತ್ತು ಮರ, ಅದೇ ಮನೆ ಅದೇ ತೋಟ, ಎಂಟುನೂರೈವತ್ತು ಮರ ಅಂತೇಳಿ ಪೊಲೀಸ್ನವ್ರು ಹೋಗಿ ಲೆಕ್ಕ ಅವ್ರಿಗೆಲ್ಲ ಪ್ರತಿಯೊಂದು ಗೊತ್ತು ಎಷ್ಟು ಮರಗಳು ಹೋಗಿದೆ ಅಂತ. ನನ್ನ ಮೇಲೆ ಯಾಕೆ ಉದ್ದೇಶ ಏನಿತ್ತು ಅಂದರೆ ಅಮೌಂಟ್ ಕೊಡಬೇಕಲ್ಲ ಅನ್ನೋ ಒಂದು ಇದು, ಇವನೇನಾದ್ರು ಮಾಡಿ ಜೈಲು ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಈ ಥರ ಮಾಡೋದು ನನ್ನ ಮೇಲೆ ಒಂದು ಸುಳ್ಳು ಕೇಸ್. ಇವತ್ತು ನಾನು ಬಂದಿರೋದು ಏನು ಅಂದರೆ ಮಾಧ್ಯಮಕ್ಕೆ ಇದೆಲ್ಲ ಇವ್ರು ನನಗೆ ಏನೇನು ಮೋಸ ಮಾಡಿದ್ದಾರೆ ಪ್ರತಿ ಒಂದು ಸಾಕ್ಷಿ ಸಮೇತ ಎಲ್ಲ ತೊಗೊಂಡೋಗ್ಬಿಟ್ಟು ಸ್ಟೇಷನ್ಗೆಲ್ಲ ಹಾಜರು ಮಾಡಿಸಿ ಇವಾಗ ಫೋರ್ ಟ್ವೆಂಟಿ ಕೇಸ್ ಮಾಡಿದ್ದಾರೆ, ಅವ್ರ ಮೇಲೆ ಚೀಟಿಂಗ್ ಕೇಸ್ ಮಾಡಿದ್ದಾರೆ, ಫೈವ್ not six ಮತ್ತು ಫೋರ್ ಟ್ವೆಂಟಿ. ಇವಾಗ ತನಿಖೆ ನಡೀತಾ ಇದೆ. ಉದ್ದೇಶ ಏನಕ್ಕೆ ಬಂದೆ ಇವಾಗ ನಾನು ಇಲ್ಲಿ ಅಂದರೆ, ನನ್ನ ಥರ ಯಾರೂ ಕೂಡ ಮೋಸ ಹೋಗಬಾರ್ದು. ಇವತ್ತಿನ ಪ್ರಪಂಚದಲ್ಲಿ ಒಂದು ಹೆಣ್ಮಕ್ಳು ಒಂದು ಅಥವಾ ಗಂಡು ಮಕ್ಳು ಒಂದು ನ್ಯಾಯ ಅನ್ನೋದಾಗ್ಬಿಟ್ಟಿದೆ. ಹೆಣ್ಮಕ್ಳು ಒಂದು ಫೋಟೋ ಹಿಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಇವ್ನು ನನಗೆ ಮೋಸ ಮಾಡ್ದ ಅಂದರೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಳ್ತಾರೆ, ಅವ್ರು ತೊಗೊಂಡೋಗಿ ಜೈಲ್ಗೂ ಕೂಡ ಕೂರಿಸ್ತಾರೆ. ಇದೇ ಥರ ಎಷ್ಟೋ ಹುಡುಗರುಗಳಿಗೆ ನನ್ನ ಥರ ಮೋಸ ಹೋಗಿದ್ದಾರೆ. ಏನು ಅಂದರೆ ಮದುವೆ ಅನ್ನೋದು ಒಂದು ಇಂಟೆನ್ಷನ್ ಬಿಟ್ರು ಅವರು ಒಂದೇ ಊರು, ನಮ್ಮ ಫ್ಯಾಮಿಲಿ ಆ ಥರ ನಾವು ಉಳ್ಸ್ಕೊಳಕ್ಕೆ ಹೋಗಿದ್ದು. ಕೊನೆಗೆ ಯಾವ ಥರ ನಮ್ಗೆ ಇದು ಮಾಡಿದ್ರು ಅಂದರೆ, ಹುಡುಗಿನೂ ನನ್ನ ಮೊಬೈಲ್ ತೊಗೊಂಡು ಇಡೀ ವಾಟ್ಸಪ್ನೇ ಡಿಲೀಟ್ ಮಾಡಿಬಿಟ್ಟಿದ್ಲು. ಅಂದರೆ ಇವ್ರ ಉದ್ದೇಶ ಮೆಂಟಾಲಿಟಿ ಏನಂದರೆ, ಫೋಟೋಗಳು ಇರಬಾರ್ದು, ಅವರ ದುಡ್ಡು ಕಿತ್ಕೊಂಡಾಗಿದೆ, ಇವನ ಹತ್ರ ಯಾವ ಡಾಕ್ಯುಮೆಂಟ್ಸು ಇರಬಾರ್ದು. ಇದೇ ಪಿರಮ್ ಯಾಕೆಂದರೆ ಟೂರ್ಗೆಲ್ಲ ಹೋಯ್ದು ಒಂದೂವರೆ ವರ್ಷ ಕೈ ಕೈಯಲ್ಲೇ ಹಿಡ್ಕೊಂಡು ಇಡೀ ಎಲ್ಲಿ ಟೂರ್ ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಎಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಅವ್ರು ನನ್ನ ಹತ್ರ ದುಡ್ಡು ಕೀಳೋ ಕೀಳೋಕೆ ಏನೇನು ಸರ್ಕಸ್ ಮಾಡಿದ್ರು ಪ್ರತಿಯೊಂದು ಎಲ್ಲ ಕೂಡ ಇಟ್ಕೊಂಡಿದ್ದೇನೆ. ಯಾವಾಗ ದುಡ್ಡು ಕಡಿಮೆ ಆಯಿತು ನನ್ನ ಹತ್ರ, ಅವ್ರಿಗೆ ಗೊತ್ತಾಗೋಯ್ತು ಇವನ ಹತ್ರ ದುಡ್ಡಿಲ್ಲ, ಇನ್ನು ಇವನ ಕಡೆಯಿಂದ ದುಡ್ಡು ಬರೋದಿಲ್ಲ, ಸೊ ಕೈ ಎತ್ಬಿಟ್ಟು ಬೇರೆ ಕಡೆಗೆ ಮದುವೆ ಮಾಡ್ಕೊಡೋಣ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಥರಕ್ಕೆ ಮಾಡಿದ್ರು.